ಕಾಮನ್ ಸೆನ್ಸ್ ಇಲ್ಲದಂತ ವ್ಯಕ್ತಿ Rahul Gandhi. ಯಾರೋ ಬರ್ಕೊಟ್ಟಿದ್ನ ತಂದು ಪದೇ ಪದೇ ಹೇಳಿ ಅತಿ ಹೆಚ್ಚು ಅಪಹಾಸ್ಯಕ್ಕೆ ಒಳಗಾದಂತ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ that is the only one Rahul Gandhi.
ಈ ದೇಶದ ಮೇಲೇನೆ ತುರ್ತು ಪರಿಸ್ಥಿತಿಯನ್ನ ಏರಲಿಕ್ಕೆ ಕಾರಣವೂ ಕೂಡ Vote chor ಮಾಡಿದ್ದೀರಿ ನೀವು ಅಂತೇಳಿ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಟ್ಟ ನಂತರವೇ.
Rahul Gandhi ಅವರು ಚುನಾವಣಾ ಆಯೋಗದ ಬಗ್ಗೆ, ಮೋದಿ ಸರ್ಕಾರದ ಬಗ್ಗೆ Vote chor ಆರೋಪವನ್ನ ಮಾಡಿ ಮತ್ತೆ ಸುದ್ದಿಗೋಷ್ಠಿಯನ್ನ ನಡೆಸಿ ಒಂದಷ್ಟು ದಾಖಲೆಗಳ ಸಮೇತ ಕರ್ನಾಟಕದ ಆಳಂದ ಕ್ಷೇತ್ರದಲ್ಲಿ ಯಾವ ರೀತಿ ಮತಗಳ್ಳತನ ಆಗಿದೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ಈಗ ಈ ವಿಚಾರಕ್ಕೆ BJP ಕೂಡ ರಿಯಾಕ್ಟ್ ಮಾಡ್ತಾ ಇದೆ. Rahul Gandhi ಅವರು ಸಾಮಾನ್ಯ ಜ್ಞಾನ ಇಲ್ಲದ ವ್ಯಕ್ತಿ ಅಂತ ರಾಜ್ಯದ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಆರೋಪ ಮಾಡಿದ್ದಾರೆ. 2023ರಲ್ಲಿ ಆಳಂದ ವಿಧಾನಸಭಾ ಚುನಾವಣೆಯಲ್ಲಿ 6,000ಕ್ಕೂ ಹೆಚ್ಚು ಮತದಾರರ ಹೆಸರನ್ನ ತೆಗೆದುಹಾಕುವ ಪ್ರಯತ್ನ ನಡೆದಿತ್ತು ಅಂತ ರಾಹುಲ್ ಆರೋಪ ಮಾಡಿದ್ರು. Rahul Gandhi ಯಾರೋ ಬರ್ತ್ಕೊಟ್ಟಿದ್ದನ್ನ ಪದೇ ಪದೇ ಹೇಳಿ ಕಳೆದ 4-5 ವರ್ಷಗಳಿಂದ ದೇಶದಲ್ಲಿ ಅತಿ ಹೆಚ್ಚು ಅಪಹಾಸ್ಯಕ್ಕೆ ಒಳಗಾಗಿರೋ ವ್ಯಕ್ತಿ ಅಂತ ಮಾತನಾಡಿದ್ದಾರೆ.
ಕಾಮನ್ ಸೆನ್ಸ್ ಇಲ್ಲದಂತ ವ್ಯಕ್ತಿ Rahul Gandhi. ಯಾರೋ ಬರ್ಕೊಟ್ಟಿದ್ನ ತಂದು ಪದೇ ಪದೇ ಹೇಳಿ ಕಳೆದ 4-5 ವರ್ಷದಿಂದ ದೇಶದಲ್ಲಿ ಅತಿ ಹೆಚ್ಚು ಅಪಹಾಸ್ಯಕ್ಕೆ ಒಳಗಾದಂತ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ that is the only one Rahul Gandhi. ಈಗ ಮೊನ್ನೆ ಬಂದು ಮಹದೇವಪುರದಲ್ಲಿ ಮಹದೇವನನ್ನ ಸೃಷ್ಟಿ ಮಾಡ್ಬಿಡ್ತೀನಿ, ಪ್ರಳಯ ತಾಂಡವ ಮಾಡ್ಬಿಡ್ತೀನಿ, ಬಾಂಬ್ ಹಾಕ್ಬಿಡ್ತೀನಿ ಅಂತ ಹೋದವರು ಮಾಧ್ಯಮದಲ್ಲಿ ಆ ಮಹದೇವಪುರದ ಚರಿತ್ರೆಯನ್ನ ಮಾಧ್ಯಮದಲ್ಲಿ ಬಿತ್ತರ ಆದ್ಮೇಲೆ, ಅದೆಲ್ಲ ಬೋಗಸ್ ಅಂತ ಆದ್ಮೇಲೆ, ಒಂದೇ ಮನೆಯಲ್ಲಿ ನೂರಾರು ಓಟುಗಳು ಅಂತ ಹೇಳಿದ್ರು, ಅಲ್ಲಿ ಇದ್ದಿದ್ದೇ 4 ಓಟು, ಪೋಲಿಂಗ್ ಆಗಿರೋದು 4 ಓಟು, ಇದು ಸಾಬೀತಾಗಿದೆ. ಇದಾದ್ಮೇಲೆ ಈಗ ಮತ್ತೆ ಅಳಂದವನ್ನ ಇಟ್ಕೊಂಡಿದ್ದಾರೆ. ಈಗ ಅವ್ರಿಗೆ ನನ್ಗನ್ಸುತ್ತೆ ಇಲ್ಲಿ ಬೆಂಗಳೂರಿಂದ ಆಳಂದ ಬಹಳ ದೂರ ಇದೆ. ಬೆಂಗಳೂರು ಪಕ್ಕ ಇರುವಂತ ಮಾಲೂರಲ್ಲಿ ಕೋರ್ಟ್ ಆದೇಶ ಮಾಡಿದೆ ಕಳ್ತನ ಓಟು ಅಂತ ಹೇಳಿ. ಅಲ್ಲಿನ ಜಿಲ್ಲಾಧಿಕಾರಿ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಆ CCTV cameras ಏನಿತ್ತು, ಕ್ಯಾಮ್ರಾಗಳ ಮಾಹಿತಿ ಏನಿತ್ತು, ಕೌಂಟಿಂಗ್ ಮಾಹಿತಿ ಏನಿತ್ತು ಕೊಡು ಅಂತ ಕೇಳಿದ್ರೆ ಕೊಟ್ಟಿಲ್ಲ. ಅಂದ್ರೆ ಯಾರು ಕಳ್ತನ ಮಾಡಿದ್ದಾರೆ ರಾಜ್ಯದಲ್ಲಿ ಅನ್ನೋದು ಸ್ಪಷ್ಟ ಆಗಿದೆ. ಈ Congress ಅಲ್ಲಿ ಗೆದ್ದಿರುವಂತ Congress MLA ಏನಿದ್ದಾರೆ ಅವರ ಮೆಂಬರ್ಶಿಪ್ ವಜಾ ಆಗಿದೆ. ಇದಕ್ಕಿಂತ ಸಾಕ್ಷಿ ಬೇಕಾ? ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ಹೇಳ್ತು ಒಂದು ಅಫಿಡವಿಟ್ ಕೊಡು ಅಂದ್ರೆ ಕೊಡ್ಲಿಲ್ಲ. ಆದ್ರೆ ಇಲ್ಲಿ ಮಾಲೂರಲ್ಲಿ, ಕೋಲಾರದಲ್ಲಿ ನಮ್ಮ ಅಭ್ಯರ್ಥಿ ಅಫಿಡವಿಟ್ ಕೊಟ್ಟು ತನಿಖೆಗೆ ಹೈಕೋರ್ಟ್ಗೆ ಪ್ರೇಯರ್ ಮಾಡಿದ್ದಾರೆ. ಇವತ್ತು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದೆ. DC ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಆದೇಶ ಮಾಡಿದೆ. ಅವ್ರ ಮೆಂಬರ್ಶಿಪ್ ಹೋಗಿದೆ. ಇದು ಜ್ಞಾನ ಇಲ್ವಾ ರಾಹುಲ್ ಗಾಂಧಿಗೆ? ಇದು ಜ್ಞಾನ ಇಲ್ವಾ? ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಕೋರ್ಟ್ ಆದೇಶ ಆಗಿ ಪ್ರೂವ್ ಆಗಿರೋದನ್ನ ಮಾತಾಡ್ತಾ ಇಲ್ಲ. ಅಫಿಡವಿಟ್ ಕೊಡದೆ ಇವರು ದಾರಿಯುದ್ದಕ್ಕೂ ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಅವ್ರಿಗೆ ಭ್ರಮ ನಿರಸನ ಆಗಿದೆ. ಬಿಹಾರಲ್ಲಿ ನಾವು ಸೋಲ್ತೀರಿ ಅನ್ನೋ ಭ್ರಮ ನಿರಸನ ಆಗಿದೆ. ಅದಕ್ಕೆ ದೇಶವ್ಯಾಪಿ ಸೋಲಕ್ ಮುಂಚೆನೆ ಒಂದು ಕೇವಿಯೆಟ್ ಹಾಕ್ತಾರಲ್ಲ, ಆ ರೀತಿ ಒಂದು ಕೇವಿಯೆಟ್ ಅನ್ನ ಹಾಕೊಂಡಿದ್ದಾರೆ. ಒಂದು ಎರಡನೇ ಭಾಗವಾಗಿ ಇವತ್ತು ಅವರು Rahul Gandhi ಅವರು ಏನೋ ದೊಡ್ಡದಾಗಿ ಬಾಂಬು, ಆಟಮ್ ಬಾಂಬ್ ಸಿಡಿಸ್ತೀನಿ ಅಂತ ಹೇಳಿದ್ರು.
ಅವ್ರು ಇದುವರೆಗೂ ಸಿಡಿಸಿರೋದೆಲ್ಲ ಬಾಂಬ್ಗಳು ಟುಸ್ಪಷ್ಟಾಕಿ ಆಗಿದೆ. ಯಾಕೆ ಹೋಗಿಲ್ಲ ಕೋರ್ಟ್ಗೆ? ನ್ಯಾಯ ಐತೆ, ನಿಮ್ಮ ಹತ್ರ ದಾಖಲೆ ಐತೆ, ಸಾಕ್ಷಿ ಇದ್ರೆ ಯಾಕೆ ಹೋಗ್ಲಿಲ್ಲ ಅಂತ ರಾಜ್ಯದ ಜನ ಕೇಳ್ತಾ ಇದಾರೆ. ನಾವು ಕೂಡ ಕೇಳ್ತಾ ಇದ್ರಿ. ಇದಕ್ಕೆ ಉತ್ತರ ಕೊಡಿ ನೀವು, Congress ಅವರೇ ಉತ್ತರ ಕೊಡಿ ಇದಕ್ಕೆ.
ಇನ್ನು ಇದ್ರ ಬಗ್ಗೆ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮತಗಳ್ಳತನವನ್ನ ಆರಂಭಿಸಿದ್ದೇ Congress, ತಮ್ಮ ಮೇಲಿನ ಹುಳುಕು ಮುಚ್ಕೊಳ್ಳೋದಕ್ಕೆ ಸುಳ್ಳು ಆರೋಪ ಮಾಡ್ತಿದ್ದಾರೆ. ಬ್ಯಾಲೆಟ್ ಪೇಪರ್ ಮತದಾನದ ವೇಳೆ ಮತಗಟ್ಟೆಯನ್ನೇ ದೋಚಿದ ಇತಿಹಾಸ ಹೊಂದಿರೋ ಪಕ್ಷ ಹೊಂದಿದ್ರೆ ಅದು Congress ಮಾತ್ರ ಅಂತ Rahul Gandhi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.
1975-76ರಲ್ಲಿ ಈ ದೇಶದಲ್ಲೇ ಒಂದು ದೊಡ್ಡ ಆಂದೋಲನ ಆಯಿತು. ಅದರ ನೇತೃತ್ವವನ್ನ ರಾಷ್ಟ್ರೀಯ ನಾಯಕರಾಗಿದ್ದ ಆ ಕಾಲದಲ್ಲಿ ಸೋಷಿಯಲಿಸ್ಟ್ ಲೀಡರ್ ಜಯಪ್ರಕಾಶ್ ನಾರಾಯಣ್ರವರು ಅದರ ನೇತೃತ್ವ ವಹಿಸಿದ್ರು. Rahul Gandhi ಅವರಿಗೆ ಕೇಳಿ, ಯಾವ ಕಾರಣಕ್ಕೆ ಅವರು ನೇತೃತ್ವ ವಹಿಸಿದ್ರು ಆ ಹೋರಾಟಕ್ಕೆ ಅಂತ ಗೊತ್ತಿದ್ಯಾ ಅಂತ ಕೇಳಿ ಅವರಿಗೆ. ಆವತ್ತು ಅವರು ಹೋರಾಟ ಮಾಡಿದ್ದು ಇದೇ ರೀತಿ ಚುನಾವಣೆಯಲ್ಲಿ ಮತಚೋರಿ ಆಗ್ತಾ ಇದೆ ದೇಶದಲ್ಲಿ, ಅದಕ್ಕೆ ಇಂದಿರಾ ಗಾಂಧಿ ಹಟಾವೋ ಕಾರ್ಯಕ್ರಮ ಆವತ್ತು ಪ್ರಾರಂಭ ಆಗಿದ್ದು ಇದೇ ವೋಟ್ ಚೋರಿಗೆ. ಆಮೇಲೆ ಇಂದಿರಾ ಗಾಂಧಿ ಅವರು ಈ ದೇಶದ ಮೇಲೇನೆ ತುರ್ತು ಪರಿಸ್ಥಿತಿಯನ್ನ ಏರಲಿಕ್ಕೆ ಕಾರಣವೂ ಕೂಡ ವೋಟ್ ಚೋರಿ ಮಾಡಿದ್ದೀರಿ ನೀವು ಅಂತೇಳಿ ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಟ್ಟ ನಂತರವೇ. ಅಂದಮೇಲೆ ಕಳ್ಳ ಮತ್ತೊಬ್ಬನನ್ನ ಕಳ್ಳ ಅನ್ಲಿಕ್ಕೆ ಶುರು ಮಾಡಿದಾನೆ ಹೊರತು ಕಳ್ಳತನ ಇಲ್ಲಿ ನಡೆದೇ ಇಲ್ಲ ಅಂತಂದ್ರೂ ಕೂಡ ಕಳ್ಳ ತಪ್ಪಿಸ್ಕೊಳ್ಳಿಕ್ಕೆ ಬೇರೆಯವರನ್ನ ಕಳ್ಳ ಮಾಡ್ಲಿಕ್ಕೆ ಹೊರಟಿದ್ದಾರೆ Rahul Gandhi ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ. ಇನ್ನು ಮುಂದೆ ಹೋಗಿ ಒಂದು ಮಾತನ್ನು ಹೇಳ್ತೇನೆ, ಬ್ಯಾಲೆಟ್ ಪೇಪರ್ ಬೇಕು ಅಂತಾರಲ್ಲ ಇವರು, ಯಾಕೆ ಬೂತ್ ನಲ್ಲಿ ಬ್ಯಾಲೆಟ್ ಪೇಪರ್ ಹಾಕಿದಾಗ ಆ ಬೂತನ್ನೇ ಕಳವು ಮಾಡಿರ್ತಕ್ಕಂಥ Congress ನವರಿದ್ದಾರೆ. ಅವರ ಮೇಲೆ ಈಗಲೂ ಕೂಡ ಕೋರ್ಟ್ಗಳಲ್ಲಿ ಕೆಲವುದ್ರಲ್ಲಿ ಇನ್ನೂ ಕೇಸುಗಳು ಪೆಂಡಿಂಗೇ ಇವೆ, ಆಗಿಲ್ಲ, ಇತ್ಯರ್ಥ ಆಗಿಲ್ಲ. ರಾಜ್ಯದಲ್ಲೂ ಕೂಡ Congress ನವರು ಬೂತ್ಗಳನ್ನ ಒತ್ಕೊಂಡು ಹೋಗಿದ್ದಿದ್ದು ಕೇಸುಗಳಿರೋ ಇದ್ದಿದ್ದು ಕೂಡ ನಮಗೆ ನೆನಪಿದೆ. ಬೂತ್ ಒಳಗಡೆ ಹೋಗಿ ಬ್ಯಾಲೆಟ್ ಪೇಪರ್ಗೆ ಇಂಕ್ ಹಾಕಿಬಿಟ್ಟು ಬಂದವ್ರದ್ದಿದೆ. ಒಬ್ಬ ಬ್ಯಾಲೆಟ್ ಪೇಪರ್ ಮೊದಲನೇವನು ಚುನಾವಣೆಯಲ್ಲಿ ವೋಟ್ ಹಾಕ್ಲಿಕ್ಕೆ ಮೊದಲು ಒಬ್ಬ ಹೋಗ್ತಾನೆ, ಬರೀ ಪೇಪರ್ ಹಾಕ್ತಾನೆ, ವೋಟ್ಗೆ ಸೀಲ್ ಹಾಕಿ ಜೋಬಲ್ಲಿ ಇಟ್ಕೊಂಡು ವಾಪಸ್ ಬರ್ತಾನೆ. ಬಂದು ಇನ್ನೊಬ್ಬನ ಕೈಲಿ ಇದನ್ನು ಕೊಡಬೇಕು, ಅವನು ಹೋಗಿ ಈ ಪೇಪರ್ನ ಒಳಗಡೆಗೆ ಹಾಕ್ಬೇಕು ಡಬ್ಬಕ್ಕೆ, ಅವನ ಪೇಪರ್ನ ಸೀಲ್ ಹಾಕ್ಬೇಕು, ಎತ್ಕೊಂಡ್ ಬಂದು ಇವ್ರ ಕೈಲಿ ಕೊಡಬೇಕು. ಇದು ವೋಟ್ ಚೋರಿ. ಇಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಟ್ರಾನ್ಸ್ಪೆರೆಂಟ್ ಮತದಾನ. ಯಾರು ಏನೂ ಮಾಡಕ್ಕಾಗಲ್ಲ. ನೀನು ಒತ್ತಿದ ತಕ್ಷಣ ಮಿಷಿನ್ ನಲ್ಲಿ ನೀನು ವೋಟ್ ಹಾಕಿದ್ಯಾ ಇಲ್ಲ ಅಂತ ಬರ್ತದೆ. ಹಾಕಿದ ತಕ್ಷಣ ಅದಕ್ಕೂ ಕೂಡ ಯಾವ ಪಕ್ಷಕ್ಕೆ ಹಾಕಿದ್ಯಾ ಅನ್ನೋದು ಅಲ್ಲೇ ಬಂದು ಬೀಳ್ತದೆ. ನೀನೇ ನೋಡ್ಕೊಳ್ತೀಯ, ವಾಪಸ್ ಬರ್ತೀಯ. ಇಂಥದ್ರ ಮಧ್ಯದಲ್ಲಿ ವೋಟ್ ಚೋರಿ ವೋಟ್ ಚೋರಿ ಅಂತ ಮಾತಾಡ್ತಕ್ಕಂಥವರು ಅವರು ನಿಜವಾದ ಚೋರಿಗಳು. Rahul Gandhi ಗೆ ಒಂದು ಭ್ರಮೆ, ಈ ರೀತಿ ನಾನು ಅಪಾದನೆ ಮಾಡಿಬಿಟ್ರೆ ಜನ ನಮ್ಮನ್ನ ನಂಬುತ್ತಾರೆ, ನಮ್ಮ ಮನೆತನ ವೋಟ್ ಚೋರಿ ಮಾಡಿರೋದನ್ನ ಮರ್ತು ಬಿಡ್ತಾರೆ ಅನ್ನೋ ತಿಳ್ಕೊಂಡಿದ್ದಾರೆ. ಮರೆಯೋದಿಲ್ಲ, Congress ನವರು ಕಳ್ಳರು. ಆ ಕಾರಣದಿಂದಾಗಿ ಇದು ವೋಟ್ ಚೋರಿ ಅನ್ನೋದು ಯಾವುದೇ ಕಾರಣಕ್ಕೆ ಅವರ ಸ್ಲೋಗನ್ನು ಊರ್ಜಿತ ಆಗೋದಿಲ್ಲ. ಇಡೀ ರಾಷ್ಟ್ರದ ಜನರಿಗೆ ಇದು ಗೊತ್ತಿದೆ.